ಈ ಗುಟ್ಟೆ ರಾಗರಾಲ್ ಗುಟ್ಟೆ ವ್ಯಾಪ್ತಿಯ ಗುಟ್ಟೆಯಲ್ಲಿ ದೊಡ್ಡ ಕಲ್ಲುಗಳೈತೆ. ಇದು ಕಂದಾಯ ಇಲಾಖೆ ಗಮನಕ್ಕೆ ತಂದು ಇಂಥ ಕಲ್ಲುಗಳು ತೆಗಿಬೇಕು. ಬಟ್ ಯಾರು ಪರ್ಮಿಷನ್ ಇಲ್ಲ, ಏನಿಲ್ಲ. ಇವರು ಏಕಾಏಕಿ ಬಂದು ಲೇಔಟ್ ಮಾಡ್ಕೊಂಡಿದ್ದಾರೆ. ಈ ಲೇಔಟ್ ಇಂದ ತುಂಬಾ ಅನಾನುಕೂಲ. ಮತ್ತೆ ಇದು ಸರ್ಕಾರಿ ಜಮೀನು ಕೂಡ ಜಾಸ್ತಿ ಐತೆ. ಸರ್ಕಾರಿ ಜಮೀನು ಕನ್ವರ್ಷನ್ ಆಗದೆ ಇವರು ಸರ್ಕಾರಿ ಜಮೀನಲ್ಲಿ ಲೇಔಟ್ ಮಾಡ್ತಾವ್ರಂತಂದ್ರೆ ನಮ್ಮ ಕಂದಾಯ ಇಲಾಖೆ ಏನ್ ಮಾಡ್ತಾ ಐತೆ? ಆ ತಕ್ಷಣ ನೋಡ್ರಿ, ಇದು ಇದೆಲ್ಲ ರಾಗರಾಲ ಗುಟ್ಟೆಯಲ್ಲಿರ್ತಕ್ಕಂಥ ಗುಟ್ಟೆಯನ್ನು ಹೊಡೆದು ಗುಂಡಿ ಆಗಿರೋದು. ಇದು ಮಳೆ ಬಂದ್ರೆ ನೀರ್ ತುಂಬ್ಕೊಂಡ್ಬಿಡ್ತತೆ. ಈಗಲೂ ಐತೆ ಸ್ವಲ್ಪ ಸ್ವಲ್ಪ. ಇದೆಲ್ಲ ಸರ್ಕಾರದ ಜಾಗ. ಈ ರಾಗರಾಲ ಗುಟ್ಟೆಯಲ್ಲಿ ಇದೆಲ್ಲ ಕೂಡ ಸರ್ಕಾರಿ ಜಾಗ. ಕಂಟನಕುಂಟೆ ಗ್ರಾಮ ಪಂಚಾಯತಿಯ ಅಧಿಕಾರಿಗಳು ಕಣ್ಮುಚ್ಚಿ ಕೂತಿರೋದೆಲ್ಲ ಕಣ್ ತೆರೆದು ನೋಡ್ರಿ, ಎಷ್ಟು ಇದು ಲೇಔಟ್ ಮಾಡಿ, ಅಕ್ರಮ ಲೇಔಟ್ ಮಾಡಿ. ರಾಗರಾಲ ಗುಟ್ಟೆ ಇದು. ಈ ಗುಟ್ಟೆಯಲ್ಲಿ ಕಲ್ಲುಗಳು ತೆಗೆದು ಕೈಯಿಂದ ಬಂಡೆಗಳೆಲ್ಲ ಒಡೆದು ಇದು ಮಾಡ್ಕೊಂಡಿದ್ದಾರೆ. ಅಂದ್ರೆ ವೃತ್ತಿ ಮಾಡ್ಕೊಂಡಿರ್ತಕ್ಕಂಥದ್ದಾಗ ಹಳ್ಳ ಬಿದ್ದಿರೋವು. ಈ ಹಳ್ಳ ಸರ್ಕಾರದ ಜಮೀನಲ್ಲಿ ಮಾಡಿರ್ತಕ್ಕಂಥದ್ದು. ಲೇಔಟ್ ನೋಡಿದ್ರೆ ಗೊತ್ತಾಗುತ್ತೆ ಸರ್ಕಾರಿ ಜಾಗ ಅರ್ಧ ಒತ್ತುವರಿ ಮಾಡ್ಕೊಂಡಿರೋದು. ಯಾವುದೇ ಇಲಾಖೆಯ ಅನುಮತಿ ಇಲ್ಲದೆ ನಮ್ಮ ದೊಡ್ಡಬಳ್ಳಾಪುರ ಯೋಜನಾ ಪ್ರಾಧಿಕಾರದವ್ರು ಗಮನಿಸ್ಬೇಕು. ನೋಡ್ರಿ, ಇಲ್ಲಿ ತುಂಬಾ ರಾಗರಾಲ್ ಗುಟ್ಟೆಯಲ್ಲಿ ಬಂಡೆಗಳು ತೆಗೆದಾಗ ಹಳ್ಳ ಬಿದ್ದೈತೆ, ಹಳ್ಳದಲ್ಲಿ ನೀರು ಐತೆ. ಇದು ಪಕ್ಕ ನಮ್ಮ ಸರ್ಕಾರಿ ಜಮೀನೆ. ಈ ಸರ್ಕಾರಿ ಜಮೀನು ಸರ್ಕಾರಿ ಜಮೀನು ಅಧಿಕಾರಿಗಳು ಕಾಪಾಡಬೇಕು. ಆದ್ರೆ ಖಾಸಗಿ ವ್ಯಕ್ತಿಗಳ ಜೊತೆಗೆ ಸೇರ್ಕೊಂಡು ನುಂಗಿ ನೀರು ಕುಡಿತಾವ್ರೆ ನಮ್ಮ ಅಧಿಕಾರಿಗಳು. ಈ ಅಧಿಕಾರಿಗಳು ಇನ್ನ ಅನಧಿಕೃತ ಲೇಔಟ್ ನೋಡ್ರಿ, ಯಾರ್ಯಾರನ್ನು ಭೇಟಿ ಆಗ್ಬೇಕಂತ ಫೋನ್ ನಂಬರ್ ಸಮೇತ ಹಾಕಿದ್ದಾರೆ. ನೀವು prime prime plot for sale ಅಂತ ಇದೇ ಲೇಔಟ್, ಅಕ್ರಮ ಲೇಔಟ್ ಕಂಟನಕುಂಟೆ. ನಾನು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ಸಾರ್ವಜನಿಕರಿಗೆ, ಇದು ಕನ್ವರ್ಷನ್ ಆಗದೆ ಮಾಡಿರ್ತಕ್ಕಂಥ ಲೇಔಟ್. ಯಾವುದೇ ಕಾರಣಕ್ಕೂ ನೀವು ಖರೀದಿ ಮಾಡ್ಕೊಂಡ್ರೆ ಈಗ ಬಂದಿರ್ತಕ್ಕಂಥ ಆದೇಶಗಳ ಪ್ರಕಾರ ನಿಮ್ಗೆ ಕನ್ವರ್ಷನ್ ಆಗದೆ ಖಾತೆ ಮಾಡೋಕ್ಕೂ ಆಗಲ್ಲ, ಖರೀ ಇದು ರಿಜಿಸ್ಟರ್ ಆಗಲ್ಲ. ಟೋಕನ್ ಏನನ್ನು ಕೊಟ್ರೆ ಟೋಕನ್ ಮನ್ಪಾಲ್ ಆಗತ್ತೆ ನಿಮ್ಗೆ. ನೀವು ತುಂಬಾ ಗಮನಿಸ್ಕೊಂಡು ಈ ಲೇಔಟ್ ಅಲ್ಲಿ ಸೈಟ್ ಖರೀದಿ ಮಾಡಬೇಕು. ಇಲ್ಲದಿದ್ದರೆ ನಿಮ್ ದುಡ್ಡೆಲ್ಲ ವೇಸ್ಟ್.